ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ americadalli kannadati ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ. ಏನಪ್ಪ ಇವತ್ತು ಇಷ್ಟು ಸಂಜೆ ಟೈಮಲ್ಲಿ ಎಲ್ಲಿಗೆ ಹೋಗ್ತಿದ್ದೀರಿ ಅಂತ ಯೋಚನೆ ಮಾಡ್ತಿದ್ದೀರಾ? ಸೊ ಬನ್ನಿ, ನಾನು ನಿಮಗೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ತೋರಿಸ್ತೀನಿ. ಇವತ್ತು ನಮ್ಮ ಮಗಳದು ಡ್ಯಾನ್ಸ್ ಪ ಪರ್ಫಾರ್ಮೆನ್ಸ್ ಇದೆ. ಸೊ ಅದಕ್ಕೋಸ್ಕರ ಬಂದಿದ್ದೀವಿ. ಅವಳು ಹೋಗ್ತಿರೋ ಡ್ಯಾನ್ಸ್ ಕ್ಲಾಸ್ ಹೆಸರು aryadanceacademy ಅಂತ. ಅವ್ರ ಕಡೆಯಿಂದ ಎವ್ರಿ ಅಂದರೆ ಪ್ರತಿ ವರ್ಷಕ್ಕೆ ಎರಡರಿಂದ ಮೂರು ಈವೆಂಟ್ಸ್ ಮಾಡ್ತಾರೆ. ಹಾಗೆಯೇ ಈ ಸಲ ವಿಂಟರ್ ಫೆಸ್ಟ್ ಅಂತೇಳಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಹೋಗಿ ಅಂದರೆ ಇಲ್ಲಿಗೆ ಬಂದಿದ್ದೀವಿ ನಾವು. ಸೊ ನೋಡ್ತಾ ಇರ್ಬೋದು, ಇದು ಒಂದು ದೊಡ್ಡ ಆಡಿಟೋರಿಯಮು. ಈ ಆಡಿಟೋರಿಯಮ್ನ ಬುಕ್ ಮಾಡಿ ಸೊ ಇಲ್ಲಿ ಅವರ ಪರ್ಫಾರ್ಮೆನ್ಸಸ್ ನಡೀತಾ ಇರುತ್ತೆ. ಇನ್ನೂ ನಾವು ಸ್ಟಾರ್ಟ್ ಆಗಿಲ್ಲ, ಸೊ ನಾವು ಮುಂಚೆನೇ ಬಂದಿದ್ದೀವಿ. ಸೊ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿದೆ ಆಡಿಟೋರಿಯಂ ಅಂತ ಹೇಳಿ, ತುಂಬಾ ಚೆನ್ನಾಗಿದೆ. ಹಾಗೆಯೇ ಎಷ್ಟು ಜನ ಸೇರ್ತಾರೆ. ಹಾಗೆಯೇ ಇವ್ರದ್ದು ತುಂಬಾ ಬ್ರಾಂಚಸ್ಗಳು ಕೂಡ ಇದ್ದಾವೆ. Not only new Jersey, ಇಂಡಿಯಾದಲ್ಲೂ ಇದ್ದಾವೆ. ಹಾಗೆಯೇ americadalli New Jersey, Pennsylvania, New York ಈ ಥರ ಬೇರೆ ಬೇರೆ ಕಡೆಗೂ ಕೂಡ ಇದ್ದಾವೆ. ಸೊ ಇವತ್ತು ನನ್ನ ಮಗಳದ್ದು ಪರ್ಫಾರ್ಮೆನ್ಸ್ ಇತ್ತು. ಅದರಲ್ಲೂ ಇವು ನಮ್ದು ಅಂದರೆ ನ್ಯೂ ಜರ್ಸಿ ಅವ್ರದ್ದು ಇದ್ದಿದ್ದು ಸಂಜೆ ಟೈಮಲ್ಲಿ. ಸೊ ಹಾಗಾಗಿ ನಾವು ಹೊರಟಿದ್ವಿ. ನೋಡ್ತಾ ಇರ್ಬೋದು ಅವಳು ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾಳೆ. ಹಾಗೆಯೇ ಇದು ಅವ್ರ ಟೀಮ್. ಅವ್ರ ಟೀಮಿಗೆ ನಾನು ಕ್ಲಾಸ್ ಮಾಮ್ ಆಗಿದ್ದೆ. ಸೊ ಹಾಗಾಗಿ ಆ ಟೀಮನ್ನು ನಾನು ನೋಡ್ಕೋಬೇಕಿತ್ತು. ಸೊ ಅದೇ ಥರ ಆ ಕೆಲಸ ಇವತ್ತು ಮಾಡ್ತಾಯಿದ್ದೀನಿ ನಾನು, ಈ ಸಲದ ಇವೆಂಟಲ್ಲಿ ಮಾಡ್ತಾಯಿದ್ದೀನಿ. ಜೊತೆಗೆ ಎಲ್ಲರೂ ಬಂದರು. ಇವಾಗ ಈವೆಂಟ್ ಸ್ಟಾರ್ಟ್ ಆಯಿತು. ನೋಡ್ತಾ ಇರ್ಬೋದು ಇವರೆಲ್ಲರೂ ಇನ್ ಇನ್ಸ್ಟ್ರಕ್ಟರ್ಗಳು. ನಮ್ಮ ಇಂಡಿಯಾದ ಬೇರೆ ಬೇರೆ ಡ್ಯಾನ್ಸ್ ಫಾರ್ಮ್ಗಳನ್ನು ಇವರು ಇಲ್ಲಿ ಈ ಇವರು ಡ್ಯಾನ್ಸ್ ಕ್ಲಾಸಲ್ಲಿ ಕಲಿಸ್ತಾರೆ. ಹಾಗೆಯೇ ಇವರು ಕೂಡ ಇಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಫಸ್ಟ್ ಸ್ಟಾರ್ಟ್ ಆಗೋದೇ ಆ ಎಲ್ಲ ಇನ್ಸ್ಟ್ರಕ್ಟರ್ಗಳಿಂದ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡೋದ್ರ ಮೂಲಕ. ಸೊ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಹಾಗೆಯೇ ಇಂಡಿಯಾ ಇಂಡಿಯಾದಲ್ಲಿರೋಂಥ ಬೇರೆ ಬೇರೆ ಫಾರ್ಮ್ ಆಫ್ ಡ್ಯಾನ್ಸ್ ಸ್ಟೈಲ್ನ ಎಲ್ಲನೂ ಇವರು ಇಲ್ಲಿ ಕಲಿಸ್ತಾರೆ. ಹಾಗೆಯೇ ಈ ಸಲ ತುಂಬಾ ಜನ ಇನ್ ಇನ್ಸ್ಟ್ರಕ್ಟರ್ಗಳಿದ್ದಾರೆ. ಅಂದರೆ ಅಷ್ಟು ಬ್ಯಾಚ್ಗಳು ಸ್ಟಾರ್ಟ್ ಆಗಿದ್ದಾವೆ ಅಂತಲೇ ಹೇಳ್ಬೋದು. ಆಮೇಲೆ ಇವರು ಹೊರಗಡೆ ಆಡಿಯನ್ಸಿಗೆ ಅವಕಾಶ ಕೊಡಲ್ಲ. ಅಂದರೆ ಅಲ್ಲಿ ಪರ್ಫಾರ್ಮ್ ಮಾಡೋಂಥ ಸ್ಟೂಡೆಂಟ್ಸು ಮತ್ತು ಅವ್ರ ಪೇರೆಂಟ್ಸಿಗೆ ಅಷ್ಟೇ ಅವಕಾಶ ಇಲ್ಲಿ ಒಳಗೆ ಎಂಟರ್ ಆಗಲಿಕ್ಕೆ. ಅಷ್ಟಕ್ಕೇ ಈ ಆಡಿಟೋರಿಯಂ ಫುಲ್ ಆಗುತ್ತೆ. ಅಂದರೆ ಅಷ್ಟು ಜನ ಸ್ಟೂಡೆಂಟ್ಸ್ ಇವ್ರಿಗೆ ಇದ್ದಾರೆ ಅಂತಲೇ. ಮಿನಿಮಮ್ ಮೂರಿಂದ ನಾಲ್ಕು ಸಾವಿರ ಸ್ಟೂಡೆಂಟ್ಸ್ ಇದ್ದಾರೆ ಇವ್ರದ್ದು. ಸೊ ಅಷ್ಟಕ್ಕೇ ಈ ಆಡಿಟೋರಿಯಂ ತುಂಬೋಗುತ್ತೆ. ಅದಕ್ಕೋಸ್ಕರ ಅವ್ರು ಬೆಳಗ್ಗಿಂದ ಮೂರು ಬ್ಯಾಚಸ್ ಮಾಡ್ತಾರೆ. ಸೊ ಇವ್ರ ಹತ್ರ ಸ್ಟೂಡೆಂಟ್ಸು ತುಂಬ ಚಿಕ್ಕವರಿಂದ ಹಿಡಿದು ತುಂಬ ದೊಡ್ಡೋರ ತನಕನೂ ಎಲ್ಲ ಏಜ್ ಗ್ರೂಪಿನ ಸ್ಟೂಡೆಂಟ್ ಇದ್ದಾರೆ. ಸೊ ಅದಕ್ಕೆ ಸರಿಯಾಗಿ ಅವರು ಅಂದರೆ ಯಾರ್ಯಾರ ಲೆವೆಲ್ ಏನಿದೆ ಅದಕ್ಕೆ ತಕ್ಕಂತೆ ಅವ್ರು ಅದನ್ನು ಡ್ಯಾನ್ಸನ್ನು ಹೇಳ್ಕೊಡ್ತಾ ಹೋಗ್ತಾರೆ. ಅಂದರೆ ಈಗ ಒಂದೇ ಫಾರ್ಮ್ ಆಫ್ ಡ್ಯಾನ್ಸ್ ಎಲ್ಲರಿಗೂ ಹೇಳಲ್ಲ. ಸೊ ಯಾರಿಗೆ ಯಾವ ಸ್ಟೈಲ್ ಯಾವ ಫಾರ್ಮು ಕರೆಕ್ಟಾಗಿ ಸೂಟ್ ಆಗುತ್ತೋ ಅದನ್ನು ನೋಡಿ ಅವರಿಗೆ ಬ್ಯಾಚಸ್ನ ಕೊಟ್ಟು ಅವ್ರಿಗೆ ಅಲ್ಲಿ ಕಲಿಸ್ತಾರೆ. ಹಾಗೆಯೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಕ್ಳುಗಳು ಕಾಣಿಸ್ತಾರೆ ಅಂಥೇಳಿ. ಅದಕ್ಕೆ ಸರಿಯಾಗಿ ಅಂದರೆ ಯಾವ ಥರದ್ದು ಹಾಡು ಚೂಸ್ ಮಾಡ್ತಾರೋ ಅದಕ್ಕೆ ಸರಿಯಾದಂತಹ ಬಟ್ಟೆಗಳನ್ನು ಅವರೇ ಕೊಡ್ತಾರೆ ಈ ಪರ್ಫಾರ್ಮೆನ್ಸ್ಗಳಿಗೆ ಮಾಡಲಿಕ್ಕೆ. ಹಾಗೆಯೇ ಅವು ಎಲ್ಲ ಬಟ್ಟೆಗಳಿಗೆ ಸರಿಯಾದ ಹೇರ್ ಸ್ಟೈಲ್ಗಳು ಕೂಡ ಅವ್ರು ಅದನ್ನು ಸಜೆಸ್ಟ್ ಮಾಡ್ತಾರೆ. ಅದು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತಂದರೆ ನೋಡಲಿಕ್ಕೇ ತುಂಬ ಖುಷಿ ಆಗುತ್ತೆ. ಹಾಗೆಯೇ ನೋಡ್ತಾ ಇರ್ಬೋದು ಇನ್ಸ್ಟ್ರಕ್ಟರ್ಗಳು ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ ಅಂಥೇಳಿ. ನಂಗೆ ಅಂದರೆ ಈ ಈ ಬರೀ ಇವರಷ್ಟೇ ಅಲ್ಲ, ಇನ್ಸ್ಟ್ರಕ್ಟರ್ಗಳಷ್ಟೇ ಅಲ್ಲ, ಪರ್ಫಾರ್ಮರ್ಸು ಕೂಡ ಅಷ್ಟೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ. ಪ್ರತಿಯೊಬ್ಬರು ಅಷ್ಟೇ ಇಂಟ್ರೆಸ್ಟಿಂದ ಕಲಿತಾರೆ ಇಲ್ಲಿ. ಅವ್ರ ಅವ್ರ ಡ್ಯಾನ್ಸ್ ಕ್ಲಾಸಿಂದ ಕೆಲವೊಂದು ಈ ಇಂಟರ್ನ್ಯಾಷ್ನಲ್ ಲೆವೆಲಲ್ಲಿ ಅವರು ಯಾರಾದರೂ ಫೇಮಸ್ ಆಗಿದ್ದರೆ ಅವರೆಲ್ಲರಿಗೂ ಕರೆದಲ್ಲಿ ಮತ್ತೆ ಸ್ಟೇಜ್ನ ಕೊಡೋದಾಗಿರ್ಬೋದು. ಅವ್ರು ಅದನ್ನು ಎಷ್ಟು ಹೆಮ್ಮೆಯಿಂದ ಹೇಳ್ಕೊಡ್ತಾಯಿದ್ರು ಹೇಳ್ಕೊಳ್ತಾಯಿದ್ರು ಅದನ್ನು ನೋಡಲಿಕ್ಕೆ ತುಂಬ ಖುಷಿ ಆಗ್ತಿತ್ತು. ಹಾಗೆಯೇ ಎಷ್ಟು ಸ್ಟೈಲಿಶಾಗಿ ಮಾಡಿಸ್ತಾಯಿದ್ರು ಡ್ಯಾನ್ಸ್ಗಳನ್ನ ಅಂತಂದರೆ ನನಗಂತೂ ತುಂಬಾ ಖುಷಿ ಆಯ್ತು. ಜೊತೆಗೆ ಹಾಡುಗಳು ಕೂಡ ಹಾಗೇ ಸೆಲೆಕ್ಟ್ ಮಾಡ್ತಾರೆ. ಸೊ ನನ್ನ ಮಗಳಿಗೆ ಡ್ಯಾನ್ಸ್ ತುಂಬ ಇಷ್ಟ ಆಗಿರೋದ್ರಿಂದ ಅವಳು ಹಾಡು ಕೇಳಿದ ತಕ್ಷಣವೇ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ನೋಡ್ತಾ ಇರ್ಬೋದು. ಹಾಗೆಯೇ ಈ ಟೀನೇಜರ್ಗಳಿಗೆ ಡ್ಯಾನ್ಸ್ ಕಲಿಸೋದು ನಂಗೆ ಅನ್ಸ್ದಂಗೆ ಸ್ವಲ್ಪ ಡಿಫಿಕಲ್ಟ್ ಪಾರ್ಟು. ಯಾಕೆ ಅಂತಂದರೆ ಅವರ ಆ್ಯಟಿಟ್ಯೂಡು ಸ್ಟೈಲು ಕೆಲವೊಬ್ರಿಗೆ ಇರುತ್ತೆ, ಆ ಅದಕ್ಕೆ ಸರಿಯಾಗಿ ಅವರಿಗೆ ಅದೇ ಥರದ ಬಟ್ಟೆಗಳನ್ನು ಸೆಲೆಕ್ಟ್ ಮಾಡೋದು, ಆ ಸ್ಟೈಲ್ನ ಕ್ಯಾರಿ ಮಾಡೋ ಥರದ್ದೇ ಸ್ಟೆಪ್ಗಳನ್ನ ಹಾಕೋದು, ಅದನ್ನು ತು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಅದ್ರ ಜೊತೆಗೆ ನನ್ನ ಮಗಳು ಕೂಡ ಎಲ್ಲಿ ಅಂದರೆ ದೂರದಿಂದ ನೋಡ್ತಿದ್ಲಲ್ಲ ಅಲ್ಲಿಂದನೇ ಅವಳು ಕೂಡ ಡ್ಯಾನ್ಸ್ ಮಾಡೋಕ್ಕೆ ಸ್ಟ ಪ್ರತಿ ಹಾಡಿಗೂ ಡ್ಯಾನ್ಸ್ ಮಾಡ್ತಾಯಿದ್ಲು. ಗೊತ್ತಿಲ್ಲ ಅದು ಹೇಗೆ ಸ್ಟೆಪ್ಗಳು ಅವಳು ಅದನ್ನು ಕ್ಯಾಚ್ ಮಾಡ್ತಿದ್ಲು ಅಂತೇಳಿ. ಪ್ರತಿ ಹಾಡಿಗೂ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೆಪ್ಸೇ ಹಾಕ್ತಾಯಿದ್ಲು. Because of the interest ಇರಬಹುದು ಅವಳಿಗೆ ಅದೆಲ್ಲ ಮಾಡಿದ್ದು. ನನಗೂ ತುಂಬ ಖುಷಿ ಆಯಿತು. ಬರೀ ಬಾಲಿವುಡ್ ಅಷ್ಟೇ ಅಲ್ಲ, ಸೌತ್ ಇಂಡಿಯನ್ ಹಾಡುಗಳನ್ನು ಕೂಡ ಸೆಲೆಕ್ಟ್ ಮಾಡ್ಕೊಂಡು ಈ ಸಲ ಡ್ಯಾನ್ಸ್ ಮಾಡಿಸಿದ್ರು ಪ್ರತಿಯೊಬ್ರಿಗೂ. ಹಾಗೆಯೇ ಆ ಕಾಸ್ಟ್ಯೂಮ್ಗಳು ನೋಡ್ತಾ ಇರ್ಬೋದು ಎಷ್ಟು ಜಗಮಗಿಸ್ತವೆ ಸ್ಟೇಜ್ ಮೇಲೆ. ಹಾಗೆ ಅವುಗಳ ಸ್ಟೈಲು ಪ್ರ ಕೆಲ್ ಎಲ್ಲವೂ ಡಿಫ್ರೆಂಟ್ ಸ್ಟೈಲಲ್ಲಿರೋಂತಹ ಕಾಸ್ಟ್ಯೂಮ್ಗಳೇ ಇದ್ವು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಕೂಡ. ಸೊ ಲಾವಣಿ ಹಾಡು ಅದರದ್ದು ಆ ಫಾರ್ಮ್ ಕೂಡ ಡ್ಯಾನ್ಸ್ ಮಾಡಿಸಿದ್ರು ಈ ಸಲ, ಅದು ಒಂದು ಆ್ಯಡ್ ಆನ್ ಆಯಿತು ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ಇವಾಗ ನನ್ನ ಮಗಳು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಎಷ್ಟು ಚೆನ್ನಾಗಿ ಮಾಡ್ತಿದ್ದಾಳೆ. ಅವಳಿಗೆ ಇಂಟ್ರೆಸ್ಟ್ ಇರೋದ್ರಿಂದ ನೋಡಿ ಇಡೀ ಗ್ರೂಪಲ್ಲಿ ನನಗೆ ಅನ್ಸ್ದಂಗೆ ನನ್ನ ಮಗಳೇ ಹೈಲೈಟ್ ಆಗ್ತಿದ್ದಾಳೆ ಅಂತ ಅನ್ನಿಸ್ತಾ ಇದೆ. ನನ್ನ ಮಗಳಾಗಿರೋದಕ್ಕೆ ನಾನು ಅವಳನ್ನು ನೋಡ್ತಿದ್ದೀನೋ ಅಥವಾ ಏನೋ ಗೊತ್ತಿಲ್ಲ, ಬಟ್ ಅವಳು ಡ್ಯಾನ್ಸ್ ಮಾಡಿದ್ದು ನಂಗಂತೂ ತುಂಬಾ ಖುಷಿ ಆಯಿತು. ಆಮೇಲೆ ಅವಳು ಅಷ್ಟೇ ಖುಷಿಯಿಂದ ಅವಳು ಸ್ಟೇಜ್ ಮೇಲೆ ಯಾವುದೇ ಸ್ಟೇಜ್ ಫಿಯರ್ ಇಲ್ದಂಗೆ ಡ್ಯಾನ್ಸ್ ಮಾಡ್ತಾಳೆ. ಸೊ ಅದಕ್ಕೆ ಈ ಡ್ಯಾನ್ಸ್ ಕ್ಲಾಸಿಗೆ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವಳಲ್ಲಿರೋಂತಹ ಕಲೆನ ಹೊರಗೆ ತರೋದ್ರ ಜೊತೆಗೆ ಅವಳಲ್ಲಿರೋ ಫಿಯರ್ನ ಕೂಡ ಅವರು ಹೋಗಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗೆಯೇ ಆ ಸ್ಟೈಲ್ನ ಕೂಡ ಅದನ್ನು ಕ್ಯಾರಿ ಮಾಡಲಿಕ್ಕೆ ಅವ್ರು ಹೆಲ್ಪ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದಕ್ಕೋಸ್ಕರ ಅವ್ರಿಗೆ thank you ಹೇಳ್ತೀನಿ. ಹಾಗೆಯೇ ಇದಿಷ್ಟ ಆಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.